ನಮ್ಮ ಬಿಜೆಪಿ ಶಾಸಕರು ಎಲ್ಲಾರು ಸಹಕಾರ ಮಾಡಿದ್ರು. ಅವಾಗ ಏನು ಕಾಂಗ್ರೆಸ್ನವರು ಮಾಜಿ ಶಾಸಕರುಗಳು ಮಾತಾಡ್ತಾ ಇದ್ರು, ಆ ಒಂದು ಟ್ಯೂನೇ ಇಲ್ಲ ಈಗ. ಅವ್ರಿಗೆ ಮುಜುಗರ ಆಗ್ತದ, ಹಿಂಗೆಲ್ಲ ಮಾಡಬಾರ್ದು ಗುರುಗಳು ಅಂತ ಈಗ ಹಿತವಚನ ಹೇಳಕ್ ಪ್ರಾರಂಭ ಮಾಡ್ಯಾರ. ಅವರೇ ಪ್ರವಚನ ಹೇಳಕ್ ಚಾಲು ಮಾಡ್ಯಾರ ಗುರುಗಳ ಬದ್ಲಿ. ಅದಕ್ಕೆ ನಾವು ಇಷ್ಟೇ ಹೇಳ್ತೀವಿ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಶಾಂತಯುತವಾಗಿ ಮಾಡುವಂತ ಹೋರಾಟಕ್ಕೆ ತೊಂದರೆ ಮಾಡುವಂತ ಕೆಲಸ ಮಾಡಬೇಡ. ಸುಮ್ ಸುಮ್ಮನೆ ನೀವೇ ಪ್ರಚೋದನೆ ಮಾಡಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ರೈತರನ್ನ ಹೊಡೆಯುವುದು, ನಮ್ಮ ಸಮಾಜದವ್ರನ್ನ ಹೊಡೆಯುವುದು ಮಾಡಿದ್ರೆ ಅನಾಹುತ ಏನಾದ್ರೆ ಅದು ನಿಮ್ಮ ಸರ್ಕಾರಕ್ಕೆ ಕಳಂಕ ಬರ್ತದೆ. ಅದನ್ನು ಬಿಟ್ಟು ಸಂಧಾನ ಮಾತುಕತೆಯನ್ನು ನಮ್ಮ ಗುರುಗಳನ್ನ ಕರಿ, ನಮ್ಮನ್ನ ಯಾರೋ ಕರಿಬಾರದು ಮನಸ್ಸಿಲ್ಲಲ್ಲ ಬಿಡಿ. ನೀವು ನಿಮ್ಮ ಪಕ್ಷದ ಶಾಸಕರನ್ನೇ ಕೂತ್ಕೊಂಡು ಸಭೆ ಮಾಡಿ, ನಮ್ದೇನ್ ತಕರಾರಿಲ್ಲ. ನಮ್ಮ ಸಮಾಜಕ್ಕೆ ಬೇಕಾಗಿದ್ದು ಮೀಸಲಾತಿ ಅಷ್ಟೇ. ಇದರ ನಾವೇನು ಪ್ರತಿಷ್ಠೆ ತಗೊಳಕ್ ತಯಾರಿಲ್ಲ. ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದಪ್ಪ, ಸಿದ್ದರಾಮಯ್ಯನವ್ರನ್ನ ನಾವು ಮನವೊಲಿಸ್ತೀವಿ ಅಂತ ಕಾಂಗ್ರೆಸ್ ಶಾಸಕರೇ ಅವರೇ ಕರ್ಕೊಂಡು ಹೋಗಿ ಅವ್ರ ಮಾತುಕತೆ ಮಾಡಿ ನಮ್ಮ ಕೈಯಾಗ ಗೆಜೆಟ್ ನೋಟಿಫಿಕೇಶನ್ ಕೊಟ್ರೆ ಮುಗಿದೋಯ್ತು. ನಮ್ದೇನು ನಮ್ದೇನು ಸಿದ್ದರಾಮಯ್ಯ ವಿರುದ್ಧ ವೈಯಕ್ತಿಕ ಯಾವುದೇ ಜಗಳಿಲ್ಲ, ಏನೂ ಇಲ್ಲ. ಅದನ್ನು ಮಾಡೋದು ಬಿಟ್ಟು ಸಿದ್ದರಾಮಯ್ಯನವ್ರಿಗೂ ಸಹಿತ ಹಾದಿ ತಪ್ಪಿಸುವಂತ ಕೆಲಸ ನೀವು ಮಾಡಬೇಡ. ಸಿದ್ದರಾಮಯ್ಯನವ್ರಿಗೂ ಯಾವುದೇ ಮುಖ್ಯಮಂತ್ರಿಗೆ ಒಂದು ರೀತಿ ಇದು ಮಾಡ್ಲಿಲ್ಲ ಅಂದ್ರೆ ನನಗೆ ನಾಳೆ ಬಹಳ ದೊಡ್ಡ ಅಪಖ್ಯಾತಿ ಆಗ್ತೈತೆ ಅನ್ನುವಂಥದ್ದು ಮೊದಲು ಮುಖ್ಯಮಂತ್ರಿ ಆದವ್ರು ತಿಳ್ಕೊಬೇಕು. ಪೊಲೀಸ್ ಅಧಿಕಾರಿ ಕರ್ಕೊಂಡು ನಮ್ಮೆಲ್ಲ ತಾಲೂಕಾಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಫೋನ್ ಮಾಡೋದು, ಸುಮ್ ಸುಮ್ನೆ ಗಜರೂಸೋದು ಎಲ್ಲ ಯಾರು ಅಂಜುದಿಲ್ಲ. ಈಗ ನೀವೇನ್ ಮಾಡಂಗಿದೀರಿ, ಬಹಳ ಅರೆಸ್ಟ್ ಮಾಡ್ತೀರಿ, ಒಳಗೆ ಹಾಕ್ತೀರಿ. ಈ ದೇಶನಾಗ ಕಾನೂನು ಮತ್ತು ನ್ಯಾಯಾಂಗ ಒಂದ್ ಐತಲ್ಲ, ನೀವು ಅರೆಸ್ಟ್ ಮಾಡಿದ ಒಂದ್ ತಾಸನಾಗ ಹೊರಗೆ ಬರೋದ್ರೆ ಎಲ್ಲ ವ್ಯವಸ್ಥೆ ನಮ್ಮ ವಕೀಲರಿಗಾಗಲೇ ಮಾಡಿಬಿಟ್ಟಾರ. ಆದ್ರ ಅದನ್ನೇ ನೀವು ಇಟ್ಕೊಂಡು ಏನಾದ್ರೂ ಹುಚ್ಚು ಸಾಹಸಕ್ಕೆ ಬಿದ್ದು ಏನಾದ್ರು ಮಾಡಿದ್ರೆ ಬಹಳ ದೊಡ್ಡ ಅಪಖ್ಯಾತಿ ಆಗ್ತದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ವೈಯಕ್ತಿಕವಾಗಿ ನಾನು ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ನೀವು ಯಾರ್ದೋ ಮಾತು ಕೇಳಿ ಯಾರಿಗೋ ಅದು ಕ್ರೆಡಿಟ್ ಅನ್ನುವಂಥದ್ದು ಏನು ಬೇಕಾಗಿಲ್ಲ, ನನಗೂ ಬೇಕಾಗಿಲ್ಲ, ನಮ್ಮ ಬಿಜೆಪಿ ರಾಜ್ಯಸಭಾ ಸದಸ್ಯರಿಗೂ ಬೇಕಾಗಿಲ್ಲ, ಏನಿಲ್ಲ. ನಮ್ಗೆ ಎಲ್ಲರೂ ಒಂದೇ ಕಳಕಳಿ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗ್ಲಿ ಅನ್ನೋದು ಬಿಟ್ರೆ ನಮ್ದೇನೋ ಸ್ವಾರ್ಥ ಇಲ್ಲ. ನಾವು ಯಾವುದೇ ಇಲ್ಲಿ ಪದಾಧಿಕಾರಿ ಆಗ್ಬೇಕನ್ನೋರಲ್ಲ, ಏನೂ ಅಲ್ಲ. ಅದಕ್ಕೆ ನಾವು ಇನ್ನೊಮ್ಮೆ ಆಗ್ರಹ ಮಾಡ್ತೀವಿ ಕಾಂಗ್ರೆಸ್ನ ಶಾಸಕರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ನೀವು ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಯುವಂತ ಕೆಲಸ ಮಾಡಿ. ಇಲ್ಲಾಂದ್ರೆ ಹತ್ತನೇ ತಾರೀಕಿಗೆ ನಾವು ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ನಾವು ಮಾಡ್ತೀವಿ. ನಾವೇನ್ ಶಾಸಕರಿದ್ದೀವಿ, ಯಾರಿಗೆ ಆತ್ಮಸಾಕ್ಷಿಯಾಗಿ ಸಮುದಾಯದ ಉಪಕಾರ ಆಗಿದ್ದೇವೆ, ಸಮುದಾಯದ ಹೆಸರಿನಿಂದ ನೀವು ಮನ್ ಏನೋ ಎಂ ಎಲ್ ಎ ಆಗಿದ್ದೀರಿ, ಸಮುದಾಯದ ಹೆಸರಲ್ಲೇ ಇವತ್ತು ಮಂತ್ರಿ ಆಗಿದ್ದೀರಿ. ನಿಮ್ಮಲ್ಲಿ ಏನಾರು ಆತ್ಮಸಾಕ್ಷಿ ಇದ್ರೆ ನಮ್ ಜೋಡ ಬಂದ್ ಬಾಯಿ ಬರ್ರಿ. ಇಲ್ಲಾಂದ್ರೆ ಮುಂದಿನ ಸಲ ಅವಧಿಯಲ್ಲಿ ಜನ ನೋಡ್ಕೋತಾರೆ. ಅದಕ್ಕಿಂತ ಹೆಚ್ಚಿಗೆ ನಾವೇನು ಹೇಳಕ್ ಆಗೋದಿಲ್ಲ.